ಕೆಲವೇ ಕೆಲವು ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಬೆಳಗ್ಗೆಯಿಂದ ಕೂಡ ಮಾಜಿ ಸಚಿವ ರೇವಣ್ಣ ಅವರ ಕೇಸಲ್ಲಿ ಸಾಕಷ್ಟು ವಾದ ಪ್ರತಿವಾದ ನಡೀತಾ ಇತ್ತು. ರೇವಣ್ಣ ಅವರಿಗೆ ಜಾಮೀನು ಕೊಡೋದಾದರೆ ಯಾಕೆ ಕೊಡಬೇಕು, ಜಾಮೀನು ಕೊಡಬಾರ್ದು ಅಂದರೆ ಯಾಕೆ ಕೊಡಬಾರ್ದು ಅಂತ ಹೇಳಿ ವಾದ ಪ್ರತಿವಾದ ಜೋರು ಜೋರಾಗಿ ನಡೀತಾ ಇದೆ. ಬೆಳಗ್ಗೆಯಿಂದನೂ ಕೂಡ ತೀರ್ಪನ್ನು ಸಂಜೆಗೆ ಕಾಯ್ದಿರಿಸಿದ್ರು ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು. ತೀರ್ಪನ್ನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಡುತ್ತೆ. ಇವತ್ತು ರೇವಣ್ಣ ಅವರಿಗೆ ಜಾಮೀನು ಕೊಡ್ತಾರಾ ಅಥವಾ ರೇವಣ್ಣ ಅವ್ರನ್ನ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಮುಂದುವರಿಸ್ತಾರಾ ಗೊತ್ತಿಲ್ಲ, ವೆಯ್ಟ್ ಮಾಡಬೇಕು ನಾವು. ಕಿಡ್ನಾಪ್ ಕೇಸ್ನಲ್ಲಿ ಮಾಜಿ ಸಚಿವನಿಗೆ ರಿಲೀಫ್ ಸಿಗುತ್ತಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಕೋರ್ಟ್ ಆದೇಶಕ್ಕೆ HD Revanna ಕಾದು ಕುಳಿತಿದ್ದಾರೆ. ಈಗ ಜಾಮೀನು ಸಿಗುವ ನಿರೀಕ್ಷೆಯಲ್ಲಿ ಮಾಜಿ ಸಚಿವ ರೇವಣ್ಣ ಇದ್ದಾರೆ. ರೇವಣ್ಣ ಅವರ ಪರ ವಕೀಲ ಮತ್ತು SPPಗಳ ವಾದವನ್ನು ಕೋರ್ಟ್ ಒಂದು ಕಡೆ ಆಲಿಸಿದೆ. ಕೆಲವೇ ಕ್ಷಣಗಳಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನ ಕಡೆಯಿಂದ ತೀರ್ಪು ಆಚೆ ಬರುವುದಿದೆ. ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ರೇವಣ್ಣ ಅವರಿಗೆ ಜಾಮೀನು ಕೊಟ್ಟರೆ ಸಾಕ್ಷ್ಯ ನಾಶ ಮಾಡಿಬಿಡ್ತಾರೆ ಸ್ವಾಮಿ, ಪ್ರಭಾವಿಗಳಿದ್ದಾರೆ, ಮಾಜಿ ಸಚಿವರಿದ್ದಾರೆ, ಇವರೆಲ್ಲರೂ ಕೂಡ ಇಂಥ ಕೇಸಲ್ಲಿ ಬಿಡ್ತಾರಾ, ಇವರೆಲ್ಲರೂ ಕೂಡ ಯಾರೂ ಸೊಲ್ಲೆತ್ತದಂಗೆ ಮಾಡಿಬಿಡ್ತಾರೆ, ವಾದ ಮಾಡಿರಬಹುದು, ಸಾಕ್ಷ್ಯನಾಶ ಆಗಿಬಿಡ್ತವೆ. ಪ್ರಭಾವಿಗಳಿದ್ದಾಗ ಇಂತಹವರು ಸರಳುಗಳ ಆಚೆ ಬಂದರೆ ಆಗ ಸಾಕ್ಷ್ಯಗಳ ನಾಶ ಆಗುತ್ತೆ. ಪ್ರಕರಣದ ತನಿಖೆ ನಡೆಸಬೇಕಾದ್ರೆ ಸಾಕ್ಷ್ಯಗಳು ಅತ್ಯಮೂಲ್ಯವಾಗಿರ್ತವೆ. ಸಾಕ್ಷ್ಯಗಳಿಲ್ಲದೇ ಇದ್ದರೆ ಕೇಸ್ ಬಿದ್ದು ಹೋಗುತ್ತೆ. ಆ ಕಾರಣಕ್ಕೆ ಇಂಥವ್ರಿಗೆ ಜಾಮೀನು ಕೊಡಬೇಡಿ ಅಂತ ಯಾವುದೇ ಪ್ರಭಾವಿಗಳ ಕೇಸಲ್ಲೂ ಕೂಡ ಕಂಡುಬರುವ ಸರ್ವೇ ಸಾಮಾನ್ಯವಾದಂಥ ಆರ್ಗ್ಯುಮೆಂಟ್ ಇದು. ಇವತ್ತು prajwal revanna ಗೆ ಏನಾಗುತ್ತೆ ವೆಯ್ಟ್ ಮಾಡಬೇಕು ನಾವು. ಇಲ್ಲಿ ಸಾಕಷ್ಟು ವಾದ ಪ್ರತಿವಾದವನ್ನು ಆಲಿಸಿ ಆಗಿದೆ. ಸಾಯಂಕಾಲಕ್ಕೆ ಜಾಮೀನು ಕುರಿತ ತೀರ್ಪನ್ನು ನ್ಯಾಯಾಧೀಶರು ಕಾಯ್ದಿರಿಸಿದ್ರು. ಏನಾಗುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡಬೇಕು.